ದೇವರನ್ನ ಕೇಳ್ತಿಲ್ಲ ಹೋದ್ರ ಡಾಕ್ಟರ್ ಅದನ್ನ ಉತ್ತರ ಇಲ್ಲ, ಅದಕ್ಕೆ ಎಲ್ಲಿಂದ ಬರ್ಬೇಕು? ಮುಂಜಾನೆ ರಾಗಿ ಮುದ್ದಿ ರೊಟ್ಟಿ ಮಾಡಿ ಹಾಕ್ತೇನೆ, ಶಕ್ತಿ ಬರುತ್ತೆ.
ಹುಡುಗಣ್ಣ ಹುಡುಗಿ ನುಂಗಿತ್ತ ನೋಡವ್ವ ತಂಗಿ, ಹುಡುಗ ಹುಡುಗಿ ನುಂಗಿತ್ತ, ಹುಡುಗಣ್ಣ ಹುಡುಗಿ ನುಂಗಿತ್ತ ನೋಡವ್ವ ತಂಗಿ, ಹುಡುಗಿ ಹುಡುಗಣ್ಣ ನುಂಗಿತ್ತ. ಹಾಳಿ ಮನೆಯ ನುಂಗಿ ಮಸೆಯೋ ಕಣ್ಣ ನುಂಗಿ, ಹಾಳಿ ಮನೆಯ ನುಂಗಿ ಮಸೆಯೋ ಕಣ್ಣ ನುಂಗಿ, ನಾಟಕ ನೋಡಲು ಬಂದ ಮಂದಿ ಬಯಲ ನುಂಗಿತ್ತ, ನಾಟಕ ನೋಡಲು ಬಂದ ಮಂದಿ ಬಯಲ ನುಂಗಿತ್ತ. ಹುಡುಗಣ್ಣ ಹುಡುಗಿ ನುಂಗಿತ್ತ, ಹುಡುಗಿ ಹುಡುಗಣ್ಣ ನುಂಗಿತ್ತ, ಹುಡುಗ ಹುಡುಗಿ ನುಂಗಿತ್ತ, ನೋಡವ್ವ ತಂಗಿ, ಹುಡುಗಣ್ಣ ಹುಡುಗಿ ನುಂಗಿತ್ತ, ಹುಡುಗಣ್ಣ ಹುಡುಗಿ ನೋಡವ್ವ ತಂಗಿ, ಹುಡುಗಿ ಹುಡುಗಣ್ಣ. ಲಾ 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 ಲಾ. ಈ ನನ್ನ ಮಗಳು ಎಲ್ಲಿ ಹಾಳಾಗಿ ಹೋಗ್ಯಾಳ ನೋಡ್ರಿ ಹೇಳ್ತೀನಿ. ಆ ಹೊತ್ತು ಮುಳುಗಾಕ್ ಬಂದೈತಿ, ಮಧ್ಯಾಹ್ನ ತಿರುಗೈತಿ, ಇನ್ನು ಮನೆಗೆ ಬರ್ಬೇಕನ್ನೋದ್ರ ಖಬರ ಐತಲ್ಲೋ ಈ ನನ್ನ ಮಗಳಿಗೆ. ಆ ಚೆನ್ನಾಗ ಮೇಯ್ಸಾಕ ಹೋಗ್ಬೇಕಂದ್ರ ಈ ಸಾಸಿವೆ ಶಿವಾನಂದನ ಕೂಡ ಓಡಿ ಹೋಗ್ಬಿಟ್ಟ ನೋಡಕ್ಕೆ. ಎಲ್ಲಿ ಹೋಗ್ಯಾಳ ಅನ್ನೋದ ಗೊತ್ತಾಗೋಲ್ಲ. ಆ ಎಲ್ಲಿ ಅಂತ ಹುಡುಕ್ಬೇಕು ನಾನು? ಯವ್ವ ಮಗಳ ಬನಶಂಕರಿ, ಯವ್ವ ಕಾಕ ಚಿಗವ ಯಕ್ಕ, ಯಾರ ನನ್ನ ಮಗಳ ಬನಶಂಕರಿ ನೋಡಿರವ? ಕಲ್ಲವ ಕೇಳ ಮಲ್ಲವ, ನೀಲವ ಕೇಳ ನಿಂಗವ, ತಂದೆ ಮನೆ ಮಲ್ಲವ, ಯಾರಾದರೂ ನನ್ನ ಮಗಳನ ನೀವು ನೋಡಬೇಕೇ? ಕಲ್ಲವ ಕೇಳ ಮಲ್ಲವ, ನಿಂಗವ ಕೇಳ ನೀಲವ, ತಂದೆ ಮನೆ ಮಲ್ಲವ, ಯಾರಾದರೂ ನನ್ನ ಮಗಳನ ನೀವು ನೋಡಬೇಕೇನವ್ವ? ಬೇವ ಮಗಳ, ಅದ್ರಾಗ ನಮ್ಮೂರ್ ಜಾತ್ರೆ, ಯಾರ ಮನೆಗೆ ಹೋಗಿ ಮೊಸರು ಕೊಡಕತ್ತೇಳು, ಎಲ್ಲಿ ಅದಾಳು ಗೊತ್ತಾಗಲ್ಲ ನೋಡು. ಬೇವ ಬೇವ ಮಗಳ ಬನಶಂಕರಿ.
ಇದೇನಪ್ಪ ಇದು? ಹಗಲು ಹೊತ್ತಾಗ ಗಂಡ್ ಗಂಡಸರು ಗಂಡ್ ಗಂಡಸರು ಯಾಕೆ ಮಾಡ್ಕೊಂಡು ನಿಂತಾರೋ? ಆ ಕಾಲ ಬಾಳ್ ಕೆಟ್ಟೈತ್ರಿ, ಬಾಳ್ ಕೆಟ್ಟೈತಿ. ಯಾರನ್ನು ನೋಡೇ ಬಿಡ್ತಾನೆ.
ನಮ್ಮಪ್ಪ ಸತ್ತಕ್ಕೆ ಹೋ. ನಮ್ಮಪ್ಪ ಸತ್ತಕ್ಕೆ ಹೋ. ನಮ್ಮಪ್ಪ ಸತ್ರ ಸತ್ತಂಡ್ರ ಖುಷಿ ಪಡ್ರು. ಹಾ, ಹೊಯ್ಕೊಬೇಡ್ರಿ, ಖುಷಿಲೇ ಪಡ್ರಿ. ಅವನ ಜನ್ಮ ತಿಂತಿ ನಾನು ಮದ್ವಿ ಮಾಡೋದು ಈಗಾರ ನಿಗರ್ತಲ್ಲ ಸತ್ತ. ಬರ್ರಿ, ಎಲ್ಲಾರು ಹಾರ ತಗೊಂಬರ್ರಿ.
ಬನಶಂಕ್ರಿ, ಏ ಬನಶಂಕ್ರಿ, ಒಳಗೆ ಹೋಗಿ ನೀನು ನೀರ್ ತೊಂಬ. ಸ್ಟೆಥೋಸ್ಕೋಪ್ ಇಲ್ಲೇ ಐತಿ, ಚೆಕ್ ಮಾಡಿ ಹೇಳ್ತನಲ್ಲ.
ಚೆಕ್ ಮಾಡ್ತೀಯ? ಯಾಕಡೆಯಿಂದ ಚೆಕ್ ಮಾಡ್ತಿ?
ಯಾವ್ದಾಗತ್ತ?
ಬ್ಯಾಡ, ಬ್ಯಾಟ್ರಿ ಡೌನ್ ಆಗುತ್ತೆ. ನಮ್ಮಪ್ಪ ಸತ್ತಕ್ಕೆ ಹೋ ಸಿಟಿ ಮಾಡ್ರಿ, ನಾವು ವಿಜಲ್ ಮಾಡ್ರಿ. ಏ ತಿರುಪ ನೋಡಿ ಸಿಗ್ನಲ್. ತಡ್ರಿ ತಡ್ರಿ, ಕೆಲಸ ಕೆಡಕತ್ತೈತಿ ತಡ್ರಿ.
ಬನಶಂಕ್ರಿ, ನಿಮ್ಮ ಅಪ್ಪಗೆ ಏನ್ ನಾಯಿ ಕೆಟ್ಟೈತೆ ಒಂದಿಟ್ಟು?
ಅಲ್ಲೇ ಇಲ್ಲೇ ಒಟ್ಟು ಸಿಕ್ಕೋರಿ. ಸತನ ನೋಡ್ರ ನೋಡ ಹೋಗೋದು ಜೀವಂತದನ ಇಲ್ಲ.
ಆ ಯಾಕ ಆ ಒತ್ತಗಾಲ ಒತ್ತಾರ ಅದನ್ನ.
ಒಂದ್ ಕೆಲಸ ಮಾಡ, ಅವ ಜೀವಂತಿದ್ರೆ ನಿಗರ್ ಹೊಡೆದ್ ಬಿಡು. ನಿನಗ 1 ಲಕ್ಷ ರೂಪಾಯಿ ಕೊಡ್ತೇವೆ ನೋಡ, ಜೀವಂತಿದ್ರ.
ಹಂಗಂತ.
ಹಾ. ಕ್ಯಾನ್ಸಲ್.
ನಮ್ಮ ಅಪ್ಪ ಉಳದ ಉಳದ ಉಳದ.
ಯಾರ ಗರ್ಭಕ ನೋಡಿದನು?
ಯಾಕೋ ಯಪ್ಪ?
ಓಯವ್ವ.
ಯಪ್ಪ.
ಥೋಳಿ ನಿಮ್ಮವ್ವ.
ಎದಕ್ ಒದ್ರಕತ್ತಿದ್ಯೋ ನಿಮ್ಮವನ ನಡುತ್ತಾರೆ? ಎದಕ್ ಒದ್ರಕತ್ತಿ ನನ್ನ?
ಥೋಳಿ ನಿಮ್ಮವ್ವ, ನೀನ್ ಇಲ್ಲೇ ಇದೀಯಾ? ನಾನ್ ಹಂಗ ದನ ಓದಿದಂಗ ಮಗಳ ಬರ್ಸಿ ಮಗಳ ಬರ್ಸಿ ನರ ಹರ್ಕೊಂಡೆ ನಿಮ್ಮವ್ವ.
ಎದಕ್ ಹರ್ಕೊಂಡಿ ನರ? ಅಲ್ಲ, ನನ್ನ ಯಾಕೆ ಹುಡ್ಕಾಕತ್ತಿದ್ಯೋ ಯಪ್ಪ? ಯಾಕೋ ಹೋ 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 ಹೋ.
ಹುಡುಕ್ಬೇಕಲ್ವಾ, ನೀನು ಹುಡುಕ್ಬೇಕು.
ಎಂತ ದುಃಖ ಆಗಿತ್ತು.
ಇವ್ರು ರಾಮ್ ರಾಮ್ ಅಂತಾರ. ಅವ ನಮ್ ಬೆಟಗೇರಿ ಬಾಳ್ ಬರಿಕವ. ಅವನ ಹತ್ರ ಜರ ಜಕ್ಕೊಂಡು ಹೋದ್ರ ಮುಂದೆ ನನ್ನ ಗತಿ ಏನು?
ಯಪ್ಪ, ನಿನಗೂ ಮರ್ಯಾದೆ ಐತಿ ಯಪ್ಪ, ಮರ್ಯಾದೆ. ವೆಂಕಟರಮಣ ಗೋವಿಂದ ಗೋವಿಂದ, ತಿರುಪತಿ ತಿಮ್ಮಪ್ಪ ಗೋವಿಂದ.
ಹರಿ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ.
ಉದಾ ಉದಾ ಉದಾ.
ಏವ ಮಗಳ, ನೀನ್ ಇಷ್ಟೊತ್ತನ ಈ ಡಾಕ್ಟರ್ ಕೂಡ ಎದಕ್ಕೆ ನಿಂತಿದ್ದಿ ಹೇಳ.
ಓ. ಅವು ಏನೇ?
ಮಾಡಿಸ್ಕೊಳ್ಳಾಕ ಇಂಜೆಕ್ಷನ್.
ಮಾಡಕ್ ಬಾ, ನಿನ್ನ ಮುರ್ದ ಕೊಟ್ಟು ಕಳ್ತೀನಿ ಇಂಜೆಕ್ಷನ್.
ಏ ನಮ್ದೆಲ್ಲ ದೊಡ್ಡದೈತಿ.
ಹಾ ಬಾ, ನಾನು ಇನ್ನ ಗೊತ್ತಿಲ್ಲ.
ಬಾಂದ್ರ ಕೊಟ್ಟು ನೋಡಿ ನೀನು ಬೇಕಾದ್ರೆ ಇಂಜೆಕ್ಷನ್.
ನಮ್ಮ ಅಪ್ಪ ಏನ? ಇಂಜೆಕ್ಷನ್ ಅಲ್ಲ.
ಏ ನಿಮ್ಮ
ಏ ಯಪ್ಪ, ನಾ ಎದಕ್ ನಿಂತಿದ್ದಾರೆ ಹೇಳ್ತಿ ಕೇಳ. ಅವ ಮಾಡ್ತೀನಿ ಅಂದ, ನಾ ಮಾಡಕ್ ಬಾ ಬಾ ಅಂದೆ. ಹೇಳದ್ ಕೇಳವ ನಿಮ್ಮ. ನಾನು ಸೀದಾ ಮೆಡಿಕಲ್ ಹೋಗ್ಬೇಕಂತ ಚಳಿ ಭಾಳ ನುಸಾಕತ್ತಿತ್ತ ಮುಂಜಾನಿಂದ. ಮೆಡಿಕಲ್ ಹೋಗಿ ಇನ್ನೇನು ಗುಳ್ಗಿ ಪಳಗಿ ತರ್ಬೇಕಂತ ಹೊಂಟಿದ್ಯಾ.
ಅಷ್ಟಾಗ ಈ ಮಗ ಮಾಡೇ ಬಿಟ್ಟನವ ನಿನಗ ಡಾಕ್ಟರ್ ಇಂಜೆಕ್ಷನ್.
ಅಷ್ಟ್ರಾಗ ಇಲ್ಲ ಯಪ್ಪ, ಇವರು ಅದಾರಲ್ಲ ಇವರು. ಹಾ ಬ್ಯಾಡ್ರೋ, ಮೂಡ್ ಬರುತ್ತೆ, ಎಲ್ಲಾರು ಮನಿಗ್ ಹೋಗುತ್ತೆ, ಸುಮ್ನಿರೋ ಮಾರಾಯ. ಎಲ್ಲೆಲ್ಲಿ ಹೋಗ್ತಿರೋ ಯಪ್ಪ ಎಲ್ಲ.
ಯವ್ವ ಮಗಳ, ನಿನಗ
ಮೂಡ್ ಬಂದ್ರ
ಹ್ಮ್.
ಆ ನಿನಗ ನೆಗಡಿನೂ ಆಗಿಲ್ಲ. ನೀನು ಇವ ಪುಗ್ಸಟ್ಟಿಲೆ ಚುಸ್ತೇನೆ ಅನ್ನೋ ಬಂಡಲ್ ನನ್ನ ಮಗನು ಕೂಡ ನೀನ್ ನಿಂತಿ ಅಂದ್ರ ಇವ ನಿನಗ ಸಾಕಾಗ ಮಟ್ಟ ಇಂಜೆಕ್ಷನ್ ಮಾಡಿ ಎಣ್ಣೆ ಏರ್ಸೇ ಬಿಡ್ತಲ್ಲ ಈ ನನ್ನ ಮಗ ಬಂಡಲ್ ನನ್ನ ಮಗ ಡಾಕ್ಟರ್ ಬಾದಾಮಿ.
ಮಗಳ ಕಿರ ಅಪ್ಪಂದ ಬಾಳ ತಿಂಡಿ ಆಗೈತಿ ನೋಡ್ರಿ.
ಇಲ್ಲ ಡ್ಯಾಡಿ, ಇಲ್ಲ ಡ್ಯಾಡಿ.
ಏ ನಿಮ್ಮ
ಪಪ್ಪ, ಏ ಪಪ್ಪ, ಅದು ಐತಲ್ಲ, ಅದು ಏನಾತಂದ್ರ
ಬಾಯಿ ಮುಚ್ಕೋ, ಆತನಿಗೆ ಅವಸರದಾಗ ಹುಟ್ಟಲಿಕ್ಕೆ.
ಮಾವ ಪೀಕರಿ ಕಟ್ಟ ಬಿಟ್ಟ ಅದಕ್ಕೆ.
ಓ.
ಅಲ್ವಾ ನನ್ನ ಮಗಳ ಬಸ್ಸಾಗಿದೆ. ನೀನ ಲಘುನ ಮನೆಗೆ ಬಾರುವ ಮೊಸರು ಮಾರ್ಕೊಂತ ಕಳ್ಸಿದ ಈ ಡಾಕ್ಟರ್ ಅದಲ್ಲ, ನಿನ್ನ ಸಣ್ಣ ಸೂಜಿಲೆ ಇಂಜೆಕ್ಷನ್ ಮಾಡಿ ಸಾಕಾಗೋ ಮಟ್ಟ ಎಣ್ಣೆ ಏರ್ಸೇ ಬಿಡ್ತಾನ ಈ ಬಂಡಲ್ ನನ್ ಮಗ ಬಚ್ಚ.
ಏ ಹೋಗ ಯಪ್ಪ, ಎಲ್ಲಿ ಎಣ್ಣೆ ಗಿಣ್ಣಿ ತಂದಿದಿ? ಎಣ್ಣೆ ಐತೆ ಅವನ ಕಡೆ. ನೋಡ್ಯಾರ ನೋಡ ಇಂಜೆಕ್ಷನ್ ಎಣ್ಣೆ ಐತೇನ ಯಪ್ಪ.
ಏ ಏ ಏ ಏ ಏ ಏ ಏ ಏ ಆತ.
ಓಯ್ ಓಯ್, ಎಣ್ಣೆ ನಿನ್ ಸಿರಂಜಾಗ ಎಣ್ಣೆ ಐತೆ ನೋಡು ಮೊದ್ಲ, ಆಮೇಲೆ ಮಾತಾಡು.
ಏ ತಡದ್ರ ತಡಿಯ ಹಂಗೆ ಆಗ್ಬಿಡ್ತು.
ಎಣ್ಣೆನೇ ಇಲ್ಲ, ಇಂಜೆಕ್ಷನ್ ಮಾಡಕ್ ಬರ್ತಾನ ಮತ್ತ.
ಲೇ ಹುಡುಗ,
ಯಪ್ಪ, ಅವ ಇಂಜೆಕ್ಷನ್ ಎಣ್ಣೆ ಗಿಣ್ಣೆ ಅಂದಿಲ್ಲ ಯಪ್ಪ. ನನ್ನ ಹತ್ರ ಮೊಸರಿನ ರೇಟ್ ಕೇಳಾಕತ್ತಿದ್ನೋ ಯಪ್ಪ.
ಅಂತೂ ಈ ಮಗ ಡಾಕ್ಟರ್ ನನ್ನ ಮಗಳಿಗೆ ಬೇಸ ಇಂಜೆಕ್ಷನ್ ಮಾಡ್ಸೇ ಬಿಟ್ಟಾನ್ರಿ.
ಆಯ್ತು ಬಾ, ಹೆಪ್ಪ ಹಾಕಿಟ್ಟೇನಿ.
ಯವ್ವ, ನೀನು ಇವನು ಕೂಡ ಇಂಜೆಕ್ಷನ್ ಮಾಡಿಸ್ಕೊಳಾರ್ದ ಇಲ್ಲೇ ನಮ್ಮೂರಾಗ ನೆರಗ ಡಾಕ್ಟರ್ ಭಾಳ ಚಲೋ ಅದಾರ, ಅವ್ರ ಕಡೆ ಹೋಗಿ ತೋರಿಸ್ಕೊಂಡು ಮನೆಗೆ ಹೋಗೋಣಂತ. ಬಾಯ್, ಮೊದಲು ಮನೆಗೆ ಹೋಗೋಣ ಬಾ.
ರೇ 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 ಯಜಮಾನ, ಸ್ವಲ್ಪ ತಡದ್ರ ತಡ್ರಿ. ಈ ಡಾಕ್ಟರ್ ಅಂದ್ರೆ ಯಾರಂತ ಇದ್ರಿ ನೀವು?
ನನಗ್ ಗೊತ್ತೈತಿ ಅಪ್ಪ, ನನಗ್ ಗೊತ್ತೈತಿ. ನೀನ ಮೆತ್ತನ ಜಾಗ ನೋಡಿ ಸಾಕಾಗು ಮಠ ಎಣ್ಣೆ ಏರ್ಸು ಬಾದಾಮಿ ಬಸ್ಯ ಅಂತ ನನಗ ಗೊತ್ತಲ್ಲ ತಮ್ಮ.
ಮ್ಯಾತ್ತನ ಜಾಗ ನೋಡ ಚುಚ್ಚುದು ಮಾವ, ದಪ್ಪ ಜಾಗ ಚುಚ್ಚು ಬಡ್ದ ಕಳಿಸ್ತಾರ ನಮ್ಮನ್ನ.
ಬಿಳಿಸನ ಜಾಗಕ್ಕ ಚುಚ್ಚು, ಒಳ್ಳೆ ನಿನಗ ಚುಸ್ತಾರ ಮಗನ.
ಹಾ ಯಪ್ಪ,
ನೀನ್ ಇನ್ನೂ ಇಲ್ಲೇ ನಿಂತಿ ಅಂದ್ರ ಇವ ಅದಲ್ಲ ಇವ
ಹಂಗೆ
ಒಂಟೆ ಪೋ ಒಂಟೆ ಕುಲಿ ಕಡೆ ಜಟ್ ನಕ್ಕ
ಅಲ್ಲೇ ಏ ಹಾಕೆ ಅವನ್ ತಲೆಗೆ.
ಒಂಟೆ ಪೋ ಒಂಟೆ ಕುಲಿ ಕಡೆ ಕುಲಿ ಸರಿಯ ಮಾಡೋದು ಒಂದ ನೋಡುವ. ಅದಕ್ಕ ನಾವು ಇವನ್ ಕಡೆ ತೋರ್ಸ್ಬೋದು ಬೇಡ ಬೇಡ.
ಬೇಡ ಬೇಡ.
ನಡಿ, ಮೊದಲು ಮನೆಗೆ ಹೋಗೋಣ ನಡೆ, ಹೋಗೋಣ ನಡೆ.
ಹಾ ಹೋಗೋಣ ಹೋಗೋಣ. ಜಳಕ ಮಾಡಿರೇನ?
ತಡದರ ತಡಿ ಓ ಮಾವ, ಒಂದೆರಡು ಗುಳಿಗೆರ ಕೊಡ್ತೀನಿ ವಾಯಿ ಅಂತ ಪಾಪುಗ.
ತಡಿಲೇ ತಡಿ.
ಮಗ.
ಮಗಳ ಓ.
ನೀನು ಮುಂಜಾನೆ ಇಸ್ತ್ರಿ ಹೊಡೆದು ಲಂಗನ ಹಾಕೊಂಡ್ ಬಂದಿದ್ದಿಲ್ಲ?
ಸುಟ್ಟ ಹೋಗುತ್ತೆ ಇಸ್ತ್ರಿ ಹೊಡೆದ.
ಆ, ಅಲ್ಲ, ಈಗ ಯಾಕ ನೀನ್ ಲಂಗ ಮುದಿಲ ಕಾಣತ್ತಲ್ಲ? ಏನಿದೆ ಹಕ್ಕಿಗತ್ತು?
ಏನಾಗಿತ್ತು ಯಪ್ಪ? ಬರಬ್ಬರಿನೇ ಆಯ್ತಲ್ಲೋ ಯಪ್ಪ. ಇವ ಡಾಕ್ಟರ್ ಅದನಲ್ಲಪ್ಪ, ಅವ ಮಾಡ್ಯಾನ ಮಾಡ್ಯಾನ ಮಾಡ್ಯಾನ.
ಏನ್ ಮಾಡ್ಯಾನ ನಿಮ್ಮ ಅವನ?
ಏನ್ ಮಾಡ್ಯಾನ?
ಡಾಕ್ಟರ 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 ಡಾಕ್ಟರ, ಎತ್ತು ಬ್ಯಾಡ ಎತ್ತು ಬ್ಯಾಡ, ಎತ್ತಿದರ ಲಕ ಸುಮಾರು ಐತಿ.
ಅವನ.
ಡಾಕ್ಟರ್ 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 ಡಾಕ್ಟರ, ಚುಚ್ಚಾವ ನಾ ಮಾಡವ ನಾ ಮಾಡವ ನಿನಗ ಚುಚ್ಚಾವ. ನೀನ್ ಇಲ್ಲೇ ನಿಂತಿ ಅಂದ್ರ ನಿನ್ನ ಲಂಗ ಕಸಿ ಬೆಚ್ಚ ನಡ ಮುರಿಯಂಗ ಮಾಡೇ ಬಿಡ್ತಾನ ಈ ನನ್ನ ಮಗ ಡಾಕ್ಟರ್ ಇಂಜೆಕ್ಷನ್.
ಹಂಗ.
ಅದಕ್ಕ ನಾವು ನಿಲ್ಲೋದ್ ಬೇಡ.
ಬೇಡ, ಹೋಗೋಣ.
ನಡಿ ಮೊದಲು.
ಚಂದಾಗಿ ಹುಡುಗ.
ಗಾರಿ ಅದೇನ್ ಬಾ ಬರ್ತೀನಿ.
ತಡ್ರಿ ತಡ್ರಿ ಯಜಮಾನ್ರ, ಆ ಬಣ್ಣಾಗಿ ಹೋಗುದ್ರೇನ್ರಿ?